ಇಲ್ಲಿ ನೀವು ನೋಡ್ತಾ ಇರೋದು ವಾರಣಾಸಿಯ ಕಾಶಿ ವಿಶ್ವನಾಥ ದೇವಸ್ಥಾನ. ಅದರ ಹೊರಗಡೆ ಈ ಥರ ತುಂಬಾ ಅಂಗಡಿಗಳಿವೆ. ಈ ಅಂಗಡಿಗಳಲ್ಲಿ ಒಂದು ಸ್ಕ್ಯಾಮ್ ನಡೆಯುತ್ತೆ. ಆ ಸ್ಕ್ಯಾಮ್ ಯಾವ ರೀತಿ ನಡೆಯುತ್ತೆ, ಅದರಿಂದ ಯಾವ ರೀತಿ ತಪ್ಪಿಸ್ಕೊಳ್ಬೋದು ಅಂತ ಈ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಕಂಪ್ಲೀಟ್ ವಿಡಿಯೋ ನೋಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.
ಏನ್ರಿ ಇದು? ಏನ್ರಿ ಬಯರು?
ಇಲ್ಲಿ ನೋಡಿ, ಸಣ್ಣ ಒಂದು ಲೇನ್ ಇದೆ. ಈ ಲೇನಲ್ಲೂ ಈ ಥರ ಬಿಸ್ನೆಸ್ ನಡೀತೆ. ಯಾಕಂದರೆ ಇದೇ ರಸ್ತೆ ಕಾಲ್ ಭೈರವ ಮಂದಿರಕ್ಕೆ ಹೋಗುತ್ತೆ. ಅದಕ್ಕಾಗಿ ಈ ರಸ್ತೆಯಲ್ಲಿ ನೋಡಿ, ಇಷ್ಟು ಸಣ್ಣ ರಸ್ತೆಯಲ್ಲಿ ಇಷ್ಟೊಂದು ಬಿಸ್ನೆಸ್ ನಡೀತಾ ಇದೆ. ಕಾಲಭೈರವ ದೇವಸ್ಥಾನ ಮತ್ತು ಕಾಲಭೈರವ ದೇವರ ಬಗ್ಗೆ ಒಂದು ಕತೆ ಇದೆ. ಅದನ್ನು ನಿಮ್ಮ ಮುಂದೆ ನಾನು ಹೇಳ್ತಾ ಇದ್ದೀನಿ. ಒಂದ್ಸಲ ಏನಾಯಿತು ಅಂದರೆ, ವಿಷ್ಣು ದೇವರು ಮತ್ತು ಬ್ರಹ್ಮದೇವರ ನಡುವೆ ಚರ್ಚೆ ಪ್ರಾರಂಭವಾಯಿತು. ನಾವೇ ಶ್ರೇಷ್ಠರು ಎನ್ನುವ ಇಬ್ಬರ ನಡುವೆಯೂ ಚರ್ಚೆ ಪ್ರಾರಂಭವಾಯಿತು. ಈ ಚರ್ಚೆ ಯಾವಾಗ ಅತಿರೇಕಕ್ಕೆ ಹೋಯಿತೋ ಆವಾಗ ಈಶ್ವರ ದೇವರ ಒಂದು ಜ್ಯೋತಿಯ ರೂಪದಲ್ಲಿ ಅವರ ಮುಂದೆ ಪ್ರತ್ಯಕ್ಷರಾದರು. ಈಶ್ವರ ರೂಪ, ಈ ಜ್ಯೋತಿ ರೂಪದಲ್ಲಿ ಪ್ರತ್ಯಕ್ಷರಾದ ಈಶ್ವರನನ್ನು ನೋಡಿ ಬ್ರಹ್ಮದೇವರಿಗೆ ಆಗ 5 ತಲೆಗಳಿತ್ತಂತೆ. ಅವರ 5ನೇ ತಲೆ ಈ ಈಶ್ವರ ದೇವರನ್ನು ನೋಡಿ ಕೋಪದಿಂದ ಕೆಂಡಾಮಂಡಲವಾಗಿ ಅವರ ಮೇಲೆ ದೃಷ್ಟಿಯನ್ನಿಟ್ಟರಂತೆ. ಇದರಿಂದ ಕೋಪಗೊಂಡ ಈಶ್ವರ ದೇವರು ತಮ್ಮ ಉಗುರಿನಿಂದ ಅಂತ ಒಂದು ಕಥೆಯಲ್ಲಿ, ತಮ್ಮ ಹುಬ್ಬಿನ ನಡುವಿನಿಂದ ಅಂತ ಒಂದು ಕಥೆಯಲ್ಲಿದೆ, ಅಲ್ಲಿಂದ ಒಂದು ಅವರ ರೂಪವನ್ನು ಒಂದು ಜನ್ಮ ಕೊಟ್ಟರು. ಆ ರೂಪವೇ ಕಾಲಭೈರವ ಅಂತ. ಒಂದು ಅತ್ಯಂತ ಭಯಂಕರವಾದ ರೂಪವಾಗಿತ್ತು. ಈ ರೂಪ ಜನ್ಮ ಪಡೆದು ತನ್ನ ಕೈಯಿಂದ ಬ್ರಹ್ಮದೇವರ 5ನೇ ತಲೆಯನ್ನು ಕಡಿದು ಹಾಕಿದಂತೆ. ಅವರ 5ನೇ ತಲೆಯನ್ನು ಕಡಿಯುವಾಗ ಆ ತಲೆ ನೆಲಕ್ಕೆ ಬೀಳುವ ಬದಲು ಕಾಲಭೈರವ ದೇವರ ಕೈಗೆ ಅಂಟಿಕೊಂಡಿತಂತೆ. ಇದರಿಂದ ಅವರಿಗೆ ಬ್ರಹ್ಮಹತ್ಯೆ ದೋಷದಿಂದಾಗಿ ಅದು ಅವರ ಕೈಗೆ ಅಂಟಿಕೊಂಡಿತು. 3 ಲೋಕ ಸುತ್ತಿದ್ರೂ ಕೂಡ ಅದು ಅವರ ಕೈಯಿಂದ ಕೆಳಗೆ ಬೀಳಲೇ ಇಲ್ಲ. ಆ ಥರದ ದೋಷ ಇತ್ತು, ಬ್ರಹ್ಮಹತ್ಯೆ ದೋಷ. ಕೊನೆಗೆ ಏನಾಯಿತು ಅಂದರೆ, ಕಾಲಭೈರವ ದೇವರು ವಾರಣಾಸಿಯ ಈ ಜಾಗಕ್ಕೆ ಬರುವಾಗ ಅವರ ಕೈಯಿಂದ ಆ ತಲೆ ಕೆಳಗೆ ಬಿತ್ತು. ಆ ಜಾಗಕ್ಕೆ ಇವಾಗ ಕಪಾಲ ಮೋಕ್ಷ ಅಂತ ಒಂದು ಕ್ಷೇತ್ರ ಅಂತ, ಕಪಾಲ ಮೋಕ್ಷ ತೀರ್ಥ ಅಂತ ಏನೋ ಪ್ಲೇಸಿನ ಹೆಸರಿದೆ. ಅದೇ ರೀತಿ ಈ ಕ್ಷೇತ್ರದಲ್ಲಿ ತಲೆ ಅವರ ಕೈಯಿಂದ ಬಿದ್ದಿದ್ದರಿಂದ ಈ ಕ್ಷೇತ್ರದಲ್ಲಿ ನೀನು ನೆಲೆ ನಿಲ್ಲುವಂತ ಕಾಲಭೈರವ ದೇವರಿಗೆ ಈಶ್ವರ ದೇವರು ಅಪ್ಪಣೆ ಮಾಡಿದ್ರಂತೆ. ಇದು ಈ ಕತೆ. ಕಾಶಿಯ ಶ್ರೀ ವಿಶ್ವನಾಥನ ದರ್ಶನ ಮಾಡುವ ಮೊದಲು ಅಲ್ಲೇ ಇರುವಂತಹ ಕಾಲಭೈರವ ದೇವರ ಪರ್ಮಿಷನ್ ತೆಗೆದುಕೊಂಡು ನಾವು ಕಾಶಿಯನ್ನು ಸುತ್ತಾಡಬೇಕು ಎನ್ನುವ ಪ್ರತೀತಿ ಇದೆ. ಅದಕ್ಕಾಗಿ ಮೊದಲನೇದಾಗಿ ನಾವು ಕಾಶಿಯಲ್ಲಿರುವ ಕಾಲಭೈರವ ದೇವಸ್ಥಾನಕ್ಕೆ ಇಲ್ಲಿ ಬಂದಿದ್ದೀವಿ. ಇಲ್ಲಿ ಬೆಳಿಗ್ಗೆ ತುಂಬ ರಶ್ ಇರುತ್ತೆ. ಅದೇ ರೀತಿ ಇಲ್ಲಿ ಯಾವುದೇ ರೀತಿಯ ಮೊಬೈಲಲ್ಲಿ ವಿಡಿಯೋ ಮಾಡೋದನ್ನು ನಿಷೇಧ ಮಾಡಿದ್ದಾರೆ. ಯಾರಾದರೂ ನೋಡಿದರೆ ನಮ್ಮಿಂದ ಮೊಬೈಲ್ ಕಿತ್ಕೋತಾರೆ. ನಾವು ಅವ್ರಿಗೆ ಗೊತ್ತಾಗದೇ ಇರೋ ಹಾಗೆ ಸ್ವಲ್ಪ ಸ್ವಲ್ಪ ಆದಷ್ಟು ಕ್ಯಾಪ್ಚರ್ ಮಾಡೋಕ್ಕೆ ಟ್ರೈ ಮಾಡಿದ್ದೀವಿ ನೋಡಿ.
ಅವನು ತೋಚ್ ಬಂದು ಇಡೇ ಬಂದು ಹೋಗಿ. ಓಂ ನಮಃ ಶಿವಾಯ. ಎಂಟ್ರಿ ಹೋಲು, ಎಂಟ್ರಿ ಹೆಜ್ಜೆ ಬಂದು. ಹಾ, ಮೂಲ steps. The road of Varanasi. ವಾರಣಾಸಿಯ ರಸ್ತೆಗಳು ಇವು.
ಕಾಶಿಯ ಈ ರಸ್ತೆಗಳು ಒಂದು ವಿಚಿತ್ರ ವಿಸ್ಮಯ, ಒಂದು ಅದ್ಭುತ ಅಂತಲೇ ಹೇಳ್ಬೋದು. ನೋಡಿ, ಒಂದು ಟೂ ವೀಲರ್ ಮಾತ್ರ ಹೋಗ್ಬೋದು, ಆಕ್ಟಿವಾ ಅಥವಾ ಬೈಕ್ ಮಾತ್ರ ಈ ರಸ್ತೆಗಳಲ್ಲಿ ಹೋಗ್ಬೋದು. ಆದರೂ ಎಲ್ಲ ಕಡೆ ಅಂಗಡಿಗಳು, ಮನೆಗಳು ಎಲ್ಲನೂ ಇದೆ. ಅಂಗಡಿಗಳ ಮುಂದೆ ಎಷ್ಟೊಂದು ಕ್ರೌಡೆಡ್ ಜನ, ಎಲ್ಲ ಯಾವುದೇ ಥರ ಬಿಸ್ನೆಸ್ ಇರಲಿ ಫುಲ್ ಅವರಿಗೆ ಬಿಸ್ನೆಸ್ ಆಗ್ತಾ ಇದೆ. ಒಂದು ವಿಚಿತ್ರ ವಿಸ್ಮಯ ಅಂತಲೇ ಹೇಳ್ಬೋದು. ನಾನು ಈ ಥರದ ಒಂದು ಸಿಟಿ ಆಗಲಿ ನಗರ ಎಲ್ಲೂ ನೋಡಿಲ್ಲ. ಇದೇ ಒಂದು ವಿಶೇಷವಾಗಿ ಇರುವ ಒಂದು ವಾರಣಾಸಿಯ ಇದೊಂದು ಗಲ್ಲಿಗಳು ಅಂತ ಹೇಳ್ಬೋದು. ಚಿನ್ನದಿಂದ ಹಿಡಿದು ಸ್ವೀಟಿಂದ ಹಿಡಿದು ಎಲ್ಲ ಬಗೆಯ ಅಂಗಡಿಗಳು ಇಲ್ಲಿದೆ. ಒಂದು ಸಣ್ಣ ಪುಟ್ಟ ಜಾಗದಲ್ಲಿ ಅವರು ಬಿಸ್ನೆಸ್ ಮಾಡ್ತಾರೆ. ಒಂದು ಬನಾರಸ್ ಪಾನ್ ಶಾಪ್ ಆಗಿರ್ಬೋದು, ಸ್ವೀಟ್ ಶಾಪ್ ಆಗಿರ್ಬೋದು, ಒಂದು ಪುಟ್ಟ ಜಾಗದಲ್ಲಿ ಬಿಸ್ನೆಸ್ ಮಾಡ್ತಾರೆ.
ಲಾಟ್ರಿ ಲಾಟ್ರಿ.
ಅವರಿಗೆ 24 ಅವರ್ಸ್ ಇಲ್ಲಿ ಜನಗಳು ಆ ಕಡೆ ಈ ಕಡೆ ಓಡಾಡೋದ್ರಿಂದ ಬಿಸ್ನೆಸ್ ಆಗ್ತಾ ಇದೆ.
ಹಾಯ್ ಕೊರಿ ಹಾಕ್ಲಾಗ ವೈರ್ ತುಲೆ ನೆಲ್ಲಿ ನೆಟ್ಟಿ ಏರ ವೈರ್ ಊಂದ್ ಏರಿ ಗೊತ್ತಪ್ಪ.
ನೋಡಿ, ಇದು ನೋಡಿ ವಯರು, ಇಷ್ಟೊಂದು ಮನೆಗಳಿಗೆ ಎಷ್ಟೊಂದು ವೈರ್ ಇದೆ, ಯಾರ ಮನೆಗೆ ಯಾವ ವೈರು ಏನು ಅಂತಲೇ ಅರ್ಥ ಆಗದೆ ಇರುವಷ್ಟು ಒಳ್ಳೆ ಸ್ಪೈಡರ್ ವೆಬ್ ಥರ ಇದೆ ವೈರು.
ಅಂದಪ್ಪ, ಛೇ, ಏನಿದು?
ನೀವು ಒಂದ್ಸಲ ಹೋಗಿ, ಒಂದು ಒಳ್ಳೆಯ ಅನುಭವ.
ಇದೊಂದು ಜನ್ಮವೇ, ಇದೊಂದು ಬದುಕೆ. ನನ್ನಿಂದ ಸಹಿಸಲಾಗದು. ಇಡೀ ರೋಡಲ್ಲೇ ವೈರ್ ಇದೆ. ಎಲ್ಲಿಗೆ ಹೋಗೋ ವೈರ್ ಇದು? ಕೇಬಲ್ ವೈರ ಏನ್ ವೈರ್ ಅಂತ ಯಾರಿಗೂ ಗೊತ್ತಿಲ್ಲಪ್ಪ. ಒಳ್ಳೆ ಪಕ್ಷಿಗಳಿಗೆ ನೆಟ್ ಹಾಕ್ದಂಗಿದೆ. ಇಲ್ಲಿ ನೋಡಿ, ಏನಿದು ಏನಿದು? ಅಯ್ಯಪ್ಪ ಅಯ್ಯಪ್ಪ. ಬನಾರಸ್ನ ಫೇಮಸ್ ಪಾನ್ಗಳು. ಒಂದು ಪಾನ್ ಫೇಮಸ್ ಇದೆ, ಮತ್ತೊಂದು ಇಲ್ಲಿ ಮಲಾಯಿ ಫೇಮಸ್. ಈ ತರ ನೋಡಿ ಮಲಾಯಿ ಇರುತ್ತೆ, ಆವಾಗಲೇ ತೋರಿಸಿದ್ವಲ್ಲ ಅದು. Paan shop, Banaras paan shop ಎಲ್ಲಾ ಕಡೆ ಇರುತ್ತೆ. ಕಾಶಿಯಲ್ಲಿರುವ ಹಜರತ್ ಜಾಹಿಂದ್ ಶಾಹಿದ್ ಬಾಬಾ.
ವಾರಣಾಸಿಯ ಗಲ್ಲಿಗಳಲ್ಲಿ ನಡೆದು ನಡೆದು ಕೊನೆಗೂ ಕಾಶಿ ವಿಶ್ವನಾಥನ ದೇವಸ್ಥಾನಕ್ಕೆ ಬಂದ್ವಿ. ಇದೆ ನೋಡಿ, ಅದರ ಪಕ್ಕದಲ್ಲಿರುವ ಜ್ಞಾನವಾಪಿ ಮಸೀದಿ. ಕಾಶಿ ದೇವಸ್ಥಾನ ಮುಂದಿನ ನೋಡಲಿಕ್ಕೆ ಒಂದು ಸುಂದರವಾದ ಒಂದು ಇನ್ಫ್ರಾಸ್ಟ್ರಕ್ಚರಲ್ಲಿ ಮಾಡಿದ್ದಾರೆ. ಇದು ಅಲ್ಲಿ ಡಿಸ್ಪ್ಲೇಯಲ್ಲಿ ಒಳಗಡೆ ನಡೆಯುವಂತಹ ಪೂಜೆಯನ್ನು ತೋರಿಸ್ತಾ ಇದ್ದಾರೆ. ಯಾಕಂದರೆ ಈ ಕುಂಭಮೇಳದ ಪ್ರಯುಕ್ತ ನಾವು ಕಾಶಿಯ ಲಿಂಗವನ್ನು ಮುಟ್ಟುವ ಹಾಗಿಲ್ಲ, ಇವಾಗ ಬಿಡ್ತಾ ಇಲ್ಲ, ತುಂಬ ರಶ್ ಇದೆ ಅಂತ. ಇಲ್ಲ ಬೇರೆ ದಿನಗಳಲ್ಲಿ ಹೋದರೆ ನಾವು ಲಿಂಗವನ್ನು ನೇರವಾಗಿ ಮುಟ್ಬಹುದು. ಇಲ್ಲಿ ನೀವು ನೋಡ್ತಾ ಇರೋದು ಲೈನ್, ಒಳಗಡೆ ಕಾಶಿ ವಿಶ್ವನಾಥನ ದರ್ಶನಕ್ಕಿರುವಂತಹ ಲೈನ್ ಇದು.
ಬಿಡ್ಲೆ ಮಾರ.
ಕಡಿಮೆ ಅಂದರೂ 3 ಅಥವಾ 4 ಗಂಟೆಗಳ ಕಾಲ ನೀವು ಈ ಲೈನಲ್ಲಿ ನಡೆದುಕೊಂಡು ಹೋಗಿ ಆನಂತರ ದರ್ಶನ ಮಾಡ್ಬೋದು. ಇದು ಒಂದು ಹಿಂದಿನ ಕಡೆಯಿಂದ ಒಂದು ಲೈನ್ ಹೋಗುತ್ತೆ, ಇನ್ನೊಂದು ದೇವಸ್ಥಾನದ ಮುಂದುಗಡೆಯಿಂದ ಹೋಗುತ್ತೆ. ಬೇರೆ ಬೇರೆ ಕಡೆ ರೂಟಲ್ಲಿ ಡೈವರ್ಟ್ ಮಾಡ್ತಾರೆ.
ಈ ಲೈನಲ್ಲಿ ನೀವು ಬೆಳಿಗ್ಗೆ ಬೇಗ ಹೋದರೆ ಉತ್ತಮ. ಅಥವಾ ನೀವು ಈ ಥರ ಪರಿಸ್ಥಿತಿಯಲ್ಲಿ ಸಿಕ್ಕಾಕೊಂಡ್ರೆ ಅತ್ಯಂತ ವೇಗವಾಗಿ ದೇವಸ್ಥಾನದ ಒಳಗಡೆ ಹೇಗೆ ಹೋಗ್ಬೋದು ನಾನು ಇಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ದೇವಸ್ಥಾನದ ಹತ್ತಿರ ಬರುವಾಗ ಈ ಥರ ಲಾಕರ್ಗಳಿರುತ್ತೆ, ತುಂಬ ಆ ರೋಡಲ್ಲಿ ತುಂಬ ಲಾಕರ್ಗಳಿರುತ್ತೆ. ಈ ಲಾಕರ್ಗಳಲ್ಲಿ ನೀವು ಮೊಬೈಲನ್ನು ಇಟ್ಟರೆ, ನಿಮ್ಮ ಮೊಬೈಲ್ ಅಥವಾ ಚಾರ್ಜರ್ ಯಾವುದನ್ನು ಅಲ್ಲಿ ಇಟ್ಟರೆ ಅವ್ರಿಗೊಂದು 250 ಆ ಥರ ಚಾರ್ಜ್ ಮಾಡ್ತಾರೆ. ಅವರು ಪ್ರಸಾದ ಕೊಡ್ತಾರೆ ದೇವಸ್ಥಾನದ ಒಳಗಡೆ ತಗೊಂಡೋಗೋಕ್ಕೆ. ಮತ್ತು ಅವರೇ ಬಂದು ಈ ಲೈನ್ನ ಮುಂದುಗಡೆ ನಿಮ್ಮನ್ನು ಸೇರಿಸ್ಬಿಟ್ಟು ಅವ್ರು ಹೋಗ್ತಾರೆ. ಇದೊಂದು ಸ್ಕ್ಯಾಮ್ ಅಂತಲೇ ಹೇಳ್ಬೋದು, ಬಟ್ ನಿಮಗೆ ತುಂಬ ಯೂಸ್ ಆಗುತ್ತೆ. ನೀವೊಂದು 250 ರೂಪಾಯಿ ಮೊಬೈಲಲ್ಲಿ ಸೇಫಾಗಿ ಇಟ್ಟಾಗೂ ಆಗುತ್ತೆ, ಲೈನ್ ಮುಂದ್ಗಡೆ ಬಂದು ಜಾಯಿನ್ ಮಾಡ್ದಂಗೂ ಆಗುತ್ತೆ. ನಾವು ಕೂಡ ಅದೇ ರೀತಿ ಜಾಯಿನ್ ಆಗಿದ್ವಿ. ಇದು ಒಳ್ಳೆ ಟ್ರಿಕ್, ನಿಮಗೆ ಆರಾಮಾಗಿ ದೇವಸ್ಥಾನದ ಒಳಗಡೆ ಬರ್ಬೋದು. ಇನ್ನೊಂದು ಸ್ಕ್ಯಾಮ್ ಏನಂದರೆ, ಇಲ್ಲಿ ಹೊರಗಡೆ ಇಟ್ಟರೆ ಓಕೆ, ಇಲ್ಲಿ ಒಳಗಡೆ ಇದೊಂದು ನೋಡಿ ಚಪ್ಪಲಿ ಇಡೋ ಜಾಗ ಇದೆ, ಅದು ದೇವಸ್ಥಾನದ ವತಿಯಿಂದನೇ ಇರೋದು, ಫ್ರೀಯಾಗಿ ಇಡ್ಬೋದು.
ಕಾಶಿಯಲ್ಲಿ ಚಪ್ಪಲ್ ಸ್ಟ್ಯಾಂಡ್ ಇಲ್ಲೇ ಫ್ರೀ ಇದೆ ನೋಡಿ. ಮತ್ತೆ ಹೊರಗಡೆ ಈ ತರ ಎಲ್ಲ ಅಂಗಡಿಯಲ್ಲಿ ಇಡಕ್ ಹೋಗ್ಬೇಡಿ, ಫ್ರೀ ಇದೆ ಎಲ್ಲಾನು.
ಈ ಕಡೆ ದೇವಸ್ಥಾನದ ಒಳಗಡೆ ಈ ಥರ ಅಂಗಡಿಗಳಿದೆ. ಇವರೇನಪ್ಪ ಮಾಡ್ತಾರೆ ಅಂದರೆ, ನೀವು ಬ್ಯಾಗ್ ತಗೊಂಡು ಹೋಗೋಂಗಿಲ್ಲ, ನೀವು ಮೊಬೈಲ್ ತಗೊಂಡು ಹೋಗೋಂಗಿಲ್ಲ, ಇಲ್ಲೇ ಇಡಬೇಕು ಅಂತ ನಮಗೆ ಪ್ರೆಷರ್ ಮಾಡ್ತಾರೆ. ಬಟ್ ಆ್ಯಕ್ಚುಲಿ ದೇವಸ್ಥಾನದ ಒಳಗಡೆನೆ ನಾನು ಆವಾಗಲೇ ತೋರಿಸಿದ್ದು ಚಪ್ಪಲ್ ಸ್ಟ್ಯಾಂಡ್ ಇದೆ ಫ್ರೀಯಾಗಿ, ಮುಂದ್ಗಡೆ ಮೊಬೈಲ್ ಸ್ಟ್ಯಾಂಡು ಇದೆ, ಅಂದರೆ ನಾವು ಮೊಬೈಲನ್ನು ಲಾಕರ್ ಇದೆ, ಫ್ರೀಯಾಗಿರೋ ಲಾಕರ್ ನೋಡಿ. ಇದು ಆ ಲೈನಲ್ಲಿ ಬಂದು ಈ ಕಡೆ ನಮ್ಮ ರೈಟ್ ಸೈಡಲ್ಲಿ ನೋಡಿ ಲಾಕರ್ ರೂಮ್ ಅಂತ ಇದೆ, ಇಲ್ಲಿ ವಾಶ್ರೂಮ್ ಇದೆ, ಎಲ್ಲ ಫೆಸಿಲಿಟಿ ಇದೆ. ಇಲ್ಲೇ ಬಂದು ನಾವು ಫ್ರೀಯಾಗಿ ಎಲ್ಲನೂ ಇಡ್ಬೋದು. ಬಟ್ ನಮಗೆ ಆ ಲೈನಲ್ಲಿ ಜಾಯ್ನ್ ಆಗಬೇಕು ಅಂತ ಇದ್ದರೆ ದೇವಸ್ಥಾನದ ಹೊರಗಡೆ ನಾವು ಲಾಕರಲ್ಲಿ ಇಟ್ಟರೆ ಉತ್ತಮ. ಆ ಥರ ಏನು ಇಲ್ಲ ಅಂದರೆ ನಾವು ಒಳಗಡೆ ಬಂದು ಫ್ರೀಯಾಗಿ ಇಲ್ಲಿ ಇಡ್ಬೋದು. ಇಲ್ಲಿಂದ ನಂತರ ಅನ್ನಪೂರ್ಣೇಶ್ವರಿ ದೇವರ ದೇವಸ್ಥಾನ ಇದೆ ಹಿಂದ್ಗಡೆ, ಅಲ್ಲಿಗೆ ನಾವು ನೇರವಾಗಿ ಹೋಗ್ಬೋದು. ಇದು ಮತ್ತೆ ಈ ವಿಶ್ವನಾಥನ ದೇವಸ್ಥಾನದ ಹೊರಗಡೆ ಹೋಗಬೇಕು ಅಂತಿಲ್ಲ, ಒಳಗಡೆಯಿಂದನೇ ಹಿಂದ್ಗಡೆ ಈ ಅನ್ನಪೂರ್ಣೇಶ್ವರಿ ದೇವರ ದರ್ಶನ ಸಿಗುತ್ತೆ. ಇಲ್ಲಿ ನಾವು 24 ಅವರ್ಸ್ ನಮಗೆ ಊಟದ ವ್ಯವಸ್ಥೆ ಕೂಡ ಇದೆ ಫ್ರೀಯಾಗಿ. ಮತ್ತು ಇಲ್ಲಿ ಒಂದು ಅಕ್ಕಿ ಕಾಳು ಸಿಗುತ್ತೆ ಅನ್ನಪೂರ್ಣೇಶ್ವರಿ ದೇವಸ್ಥಾನದ ಒಳಗಡೆ, ಅದನ್ನು ತಗೊಂಡು ಬಂದು ನಮ್ಮ ಅಡುಗೆ ಮನೆಯಲ್ಲಿ ಅಕ್ಕಿ ಇಡುವಂತಹ ಪಾತ್ರೆಯಲ್ಲಿ ಹಾಕಿದರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಅದಾದ ನಂತರ ನಾವು ಇಲ್ಲಿಂದ ಮತ್ತೆ ಹೊರಟ್ವಿ ಬೇರೆ ಕಾಶಿಯ ದರ್ಶನಕ್ಕೆ, ಅಂದರೆ ಮಣಿಕರ್ಣಿಕಾ ಘಾಟ್ ನೋಡೋಣ ಅಂತ ಅಲ್ಲಿಗೆ ಹೊರಟ್ವಿ. ಮತ್ತು ಅದೇ ಗಲ್ಲಿಗಳು, ಅದೇ ರಸ್ತೆಗಳು, ತುಂಬಾ ಒಂಥರ ಒಂದು ಚೆನ್ನಾಗಿದೆ. ಖಂಡಿತವಾಗ್ಲೂ ನೀವು ಒಂದ್ಸಲ ಕಾಶಿಗಂತೂ ಬರಲೇಬೇಕು ಈ ಥರ ಎಕ್ಸ್ಪೀರಿಯನ್ಸ್ ಮಾಡಬೇಕಂದ್ರೆ.
ಓ ಕಲರ್ ಕಲರ್.
ಮಣಿಕರ್ಣಿಕಾ ಘಾಟ್ ಕಡೆ ಹೋಗ್ತಾ ಇರಬೇಕಾದ್ರೆ ರಸ್ತೆಯಲ್ಲಿ ಬ್ಲೂ ಲಸ್ಸಿ ಅಂತ ಒಂದು ಶಾಪ್ ಸಿಕ್ತು. ತುಂಬಾ ಬಿಲ್ಡಪ್ ಕೊಡ್ತಾಯಿದ್ರು, ಜನಗಳು ರಾಶಿ ಇದ್ದರು. ನಾವು ನೋಡೋಣ ಅಂತ ಟ್ರೈ ಮಾಡೋಕ್ಕೆ ಹೋದರೆ ಒಂಚೂರು ಚೆನ್ನಾಗಿರಲಿಲ್ಲ. ಒಂದು ಗ್ಲಾಸ್ ಲಸ್ಸಿಗೆ 150 ರೂಪಾಯಿ. ನಿಜವಾಗ್ಲೂ ಇಷ್ಟ ಆಗಲಿಲ್ಲ. ಆದರೆ ಅವ್ರದ್ದು ಆ್ಯಟಿಟ್ಯೂಡು ಇನ್ನೂ ಓವರ್ ಆಗಿತ್ತು. ನಾವು ಕೇಳಿದಾಗ ಇಲ್ಲ ಅರ್ಧ ಗಂಟೆ ಆಗುತ್ತೆ, 1 ಗಂಟೆ ಆಗುತ್ತೆ ಅಂತ ಸುಮ್ಮನೆ ಬಿಲ್ಡಪ್ ಕೊಟ್ಟರು ರೆಡಿ ಆಗೋದಕ್ಕೆ. ಬಟ್ ಅಲ್ಲೇ 5 ನಿಮಿಷದಲ್ಲಿ ಕೊಟ್ಟರು. ಬಟ್ ಒಂಚೂರು ಚೆನ್ನಾಗಿರಲಿಲ್ಲ. ದಯವಿಟ್ಟು ಟ್ರೈ ಮಾಡೋಕ್ಕೆ ಹೋಗಬೇಡಿ, ಮಾಡಿದ್ರು ಒಂದೇ ಒಂದು ಗ್ಲಾಸ್ ತಗೊಳ್ಳಿ ಅಷ್ಟೇ.
ಅದೇ ರೀತಿ ನಮ್ಮ ಜೊತೆ ಬಂದವರು ನಮ್ಮ ವಿಡಿಯೋ ತೆಗಿತಾ ಇರಲಿಲ್ಲ, ಅದಕ್ಕಾಗಿ ಸೆಲ್ಫಿ ವಿಡಿಯೋ ತಗೊಳ್ಳೋಣ ಅಂತ ನಾನು ಮೊಬೈಲನ್ನು ಇಲ್ಲಿ ಈ ರೀತಿ ಇಟ್ಟಿದ್ದೆ ನೋಡಿ.
ಬೊಡೆದಿ ಮೇನ ಫೋಟೋ ತೆತ್ತೊಂದ್ರೆ ಮೂಲು ಏನ ಪಿಂಕ್ ಅಂಡಿದ್ದು ಇದು ಮುಕುಲು ವೀಡಿಯೋ ತೆತ್ತೊಂದಿಲ್ಲ. ಇಂಚಿನ ಕೈಕುಲು ಮಾರರಿಕುಲು.
ಆಯ್ ಪೋಕಿ ಬಿಟ್ಟು ಮೊಬೈಲ್ ರಟ್ಟು ಇದು ಓ ಇದು ಪಿಂಕ್ ಅಂಟು ದೀತ ಪೋಕಿ ಬಿಟ್ಟು ಮೊಬೈಲ್ ರಟ್ಟುನು.
ತಳರಾಡಿಲ್ ತೋಳಿ ಚೂಡಿಲ್ ಉರಂಗ ಪೊನ್ನೆ.